ಏ ಅವರ ಇವ್ರನ್ನೆಲ್ಲಪ್ಪ ಅವ್ರ
ಇವತ್ತು ನನಗೆ ಕಾಂಗ್ರೆಸ್ ಪಕ್ಷದ ಒಬ್ಬ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಆಗಿದ್ದರಿಂದ ನನಗೆ ಇವತ್ತು ನಮ್ಮೆಲ್ಲ ನಾಯಕರುಗಳ ಸಹಕಾರವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡ್ಲಿಕ್ಕೆ ಬಹುಮುಖ್ಯವಾಗಿ ಶಾಸಕರಾದಂತ ಬಾಲಕೃಷ್ಣ ಅವರು, ಮಾಜಿ ಸಂಸದರಾದಂತ ಸುರೇಶ್ ಅಣ್ಣ ಅವರು ಹಾಗೂ ಈ ಭಾಗದ ನಾಯಕರಾದಂತ ಆ ಗೋಪಾಲಣ್ಣ ಅವರು, ನಟರಾಜಣ್ಣ ಅವರು ಹಾಗೂ ಈ ಪಂಚಾಯತಿ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಮುಖಂಡರುಗಳು ನನ್ನನ್ನ ಅವಿರೋಧವಾಗಿ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು ಆ ಪಕ್ಷಾತೀತವಾಗಿ ನನಗೆ ಬೆಂಬಲಿಸಂತ ಎಲ್ಲ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತು ನನ್ಗೊಂದು ಅವಕಾಶ ಸಿಕ್ಕಿರೋದ್ರಿಂದ ಪ್ರಾಮಾಣಿಕವಾಗಿ ಸರ್ಕಾರಿ ಸೇವೆಗಳನ್ನ ಯಾವ ರೀತಿ ಜನರಿಗೆ ತಲುಪಿಸ್ಬೇಕು ಆ ಎಲ್ಲ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.
ಹಿಂದೆ ಅಧ್ಯಕ್ಷ ಯಾರಾಗಿದ್ರು, ಎಷ್ಟು ಜನ ಇದ್ರು?
ಹಿಂದೆ ಈ ಎರಡೂವರೆ ವರ್ಷಕ್ಕೆ ಒಂದು ಇಬ್ರಿದ್ರು, ಆ ರೇಣುಕಮ್ಮ ಗೋಪಾಲ್ ರಾಜ್ ಅಂತ ಹೇಳಿ ಅವರು ಒಂದು ವರ್ಷ ಮಾಡಿದ್ರು. ಅದಾದ್ಮೇಲೆ ಆ ಅನ್ಸೂಯ ರಮೇಶ್ ಅನ್ನೋರು ಒಂದ ಎಂಟು ತಿಂಗಳುಗಳ ಅವಧಿಯನ್ನ ಪೂರ್ಣ ಮಾಡಿ ನನಗೂ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳಿ ಆ ರಾಜೀನಾಮೆಯನ್ನ ಕೊಟ್ಟು ಒಂದು ಅವಕಾಶ ಮಾಡ್ಕೊಟ್ಟಿದ್ದಾರೆ.
ಎಷ್ಟು ಜನ ಮೆಂಬರ್ಸ್?
ನಾವೆಲ್ಲರ ಒಟ್ಟು ಇಪ್ಪತ್ತು ಜನ ಸದಸ್ಯರುಗಳನ್ನ ಉಳ್ಳಂತ ಪಂಚಾಯತಿ ಇದು.
ಎಲ್ಲ ಜೆಡಿಎಸ್.
ಇದು ಕಾಂಗ್ರೆಸ್ ಅಲ್ಲಿಂದ ಹದಿಮೂರು ಜನ ಇದ್ದೀವಿ, ಜೆಡಿಎಸ್ ಇಂದ ಏಳು ಜನ ಇದ್ದಾರೆ. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಬೆಂಬಲಿಸಿ ಇವತ್ತು ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ಸಹಕಾರವನ್ನ ಎಲ್ಲ ಸದಸ್ಯರುಗಳು ನನಗೆ ನೀಡಿದ್ದಾರೆ.
ಏ ಅವರ ಇವ್ರನ್ನೆಲ್ಲಪ್ಪ ಅವ್ರ ಅಣ್ಣನ.